ಹಾಯ್, ಹಲೋ, ನಮಸ್ತೆ. ಯಾನ್ ಪಲ್ಲವಿ ಸುಳ್ಯ. ವಿಷಯದಾದನ್ ಪಂಟ ಇನಿ ಚೂರು ಬರ್ಸ ಕಮ್ಮಿ ಉಂಡತ. ಅಂಚೆಂಕ್ಲ ಅಪ್ಪನ ಅಕ್ಕನೆಲ್ಲಡೆ ಪಂಟ ಎಂಕ್ಲೆನ ಮಾಮನೆಲ್ಲಡೆ ಬಿದ್ದಾರ್ತ. ಎಂಕ್ಲ ಎನ್ನನ್ನು ಸೇರ್ದು ನಾಲ್ ಜನ ಉಲ್ಲ ತುಲೆ. ಅಪ್ಪಲ ಎನ್ನ ಎಲ್ಲಿ ಅಕ್ಕಲ ಮಲ್ಲಕ್ಕ ದುಂಬು ಒಂದುಲ್ಲ. ಹಾಯ್ ಮನ್ಪಿ ಅಕ್ಕ. ಅವೆನ್ನ ಮಲ್ಲಕ್ಕ. ಅಂಚ ಪೋವೊಂದುಲ್ಲ ತುಲೆ, ನಡ್ತೊಂದು ಪೋವೊಂದುಲ್ಲ ಚೂರು. ಅಂಚ ಕರೆಂಟ್ ಇಜ್ಜಂದ ಕಾರಣ ಚಾರ್ಜ್ ಲೆಜ್ಜಿ, 37% ಉಂಡು. ಆಯ್ನಾತ್ ವೀಡಿಯೋ ಮಲ್ತತ್ ಓಲೆ ಮಂತ ಪೋಪ ಅಂತ ತೋಯ್ಪವೆ.
ಅಂಚೆಂಕ್ಲೆತ್ತೆ ಅರಂಬೂರುಗೆತ್ತತ. ಅರಂಬೂರುಡ್ ಪಂಡ ದೊಡ್ಡಡ್ಕ ಕೊರಗಜ್ಜನಡೆ ಪೋಡುದು ಮಂತ್ ಎಣ್ಣೆ ಊದುಬತ್ತಿ ಪೂರ ದೆತೊನೆರ ಅಂಗಡಿ ತಲ್ಪ ಉಂತಾಯಿನ ಎಂಕ್ಲ. ಅಂಚ ಅಪ್ಪ ಪೋತೆರ್ ದೆತೊ ಬಾರಿಯರ ಎಣ್ಣೆಲ ಊದುಬತ್ತಿಲ.
ತುಲೆ ಎತ್ತುತ. ಇತ್ತೆ ಮಾಮಿನೆಲ್ಲಡೆ ಪೋಡು, ದೊಡ್ಡಮ್ಮನೆಲ್ಲಡೆ ಮಂತ ಪೋವೆರೆ ಉಂಡು. ಆಯ್ನಾತ್ ವೀಡಿಯೋ ಮಲ್ತೊನ್ಪೇನು. ಎಂಕ್ಲೆ ಇತ್ತೆ ಅಣ್ಣನೆಲ್ಲಡೆಗೆ ಎತ್ತದ.
ಅಣ್ಣನೆಲ್ಲಡೆ ಪೋತು ಬೊಕ ಅಲ್ತ್ ಸೀದಾ ಮಾಮಿನ ಇಲ್ಲಡೆ ಪೋಯ ತೂಲೆ.
ಒಂಜಿ ಇಲ್ಲಡೆಗೆ ಎತ್ತುತ್ತ ಮುಲ್ಪೊರ್ತಿ. ಏ ಇಂಬಲ್ ದಾಯ್ತ ಉಡಿ ಎಂಕು ಇಂಬಲ್ ಎಂಕ್ ದಾಯ್ತ ಉಡು ಇದಾಯ್ತ ಉಡಿ ಬಾವನ ಮಗಳು ಗಿನ್ಸ ಬಾವ ಬಾವೆ ಅಪ್ಪ ಬಾವನ ಮಗಳು ಮಗಳು ಇದಾಯ್ತು ಒಂದೊಂದಲ್ಲ. ಏನು ಎತ್ತನೇ ಕ್ಲಾಸ್?
ಅಂಗನವಾಡಿ.
ಅಂಗನವಾಡಿ. ಓಡಿ ಹೋಗುಣ. ಎತ್ತನೇ ಕ್ಲಾಸ್? ಓಯ್, ಎತ್ತನೇ ಕ್ಲಾಸ್? ಕೈಟದಾಯ್ತಾ? ಚೆಂಡ ಚಿತ್ತು ಪುಲ್ಯ ಅಂಚ ಮಾಮಿ ಒಂಜಿ ಹೊಸ ಇಲ್ಲ ಕಟ್ಟಂದುಲ್ಲೆರ್. ಅಂಚ ಇಂತು ಓದುದ ದಾದ ವರ್ಷ ಮಾರ ಗಾಳಿ ಬರ್ಸ ಬರಂದು ಮೂಲೆ ಬಲ್ಪನೊಂದುಲ್ಲ. ಬೇಗ ಪೋಯಿಂದಲೇ ಪೋಡಿಗೆ ಇಲ್ಲಡೆ ಎತ್ತುಂಡ ಇಜ್ಜನ್ ದಾನೋ ಬರ್ಸದುಲೆ. ಅಂಚ ಟಿಂಗ್ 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 ಟಿಂಗ್.
ಬೊಕ ಮಾಮಿ, ಅಪ್ಪ, ಅಕ್ಕ ಮಂತ ವಿಶೇಷ ದಾದ ಅಂಚ ಇಂಚ ಪಾತೆರೊಂದಿತ್ತೆರ್. ಅಂಚನೆ ಪಿದಯಿ ರಡ್ಡ್ ಜೋಕುಲು ಗೊಬ್ಬೊಂದುಲ್ಲ ತೂಲೆ. ಎಲ್ಲೆಲ್ಯ ಜೋಕುಲು ಪಾಪ ಗೊಬ್ಬೊಂದುಲ್ಲ. ಚಿತ್ತು ಪುಲಿಟ್ ಗೊಬ್ಬುನಗೆ ತೂಲೆ.
ಪಲ್ಲೆ.
ದಾಯ್ತದ ಮನೋಡು.
ದಾಯ್ತ ಪೆತ್ತ?
ಗೀರ್ ಪೆತ್ತ.
ಏರ್ನೆಲ್ಲ ದಾಯ್ತ?
ನಕ್ಕನಿಲ್ಲ ಬೆತ್ತ ಇಂಜೆಕ್ಷನ್ ಕೊರ್ತು ಗೀರ್ ಕಂಜಿ ಬರ್ತನ.
ಪೊಯ್ ಏನ್ ನಾನು ಬಿಡ್ತೆ ಪೋಯ್ನತ. ದಾನ ವರ್ಷ.
ಏನ್ ಕೊಂಡೋಡಣ ಆಯ್ತಾ ಕುഞ്ഞಿ? ಎಂಕ್ ಬೋಡು ಬೋಡು. ತುಲೆನ್ನ ಮಗಳು ನಾಯ್ತ ಕುഞ്ഞುಂಡಿ ಅಂಚ ತೋಯ್ಪ ಒಂದುಲ್ಲಲ್. ನಾನೊಂಜಿ ಭಾವನೆಲ್ಲಡೆ ಪೋತಿತ್ತೆ, ಪಿರ ಹೇಮರಾಜ ಭವನಡೆ ಪೋಂದುಲ್ಲ. ಮಧ್ಯಾಹ್ನ ಲಾಂಡ್ ಅಂಚೆ ಬೇಕ ಪಿದಡುಡು. 1 ಗಂಟೆಗೆ ಅಮ್ಮಗ್ಲ ಎನ್ನ ಎಲ್ಲಿ ಅಕ್ಕಾಗ್ಲ ಮೀಟಿಂಗ್ ಉಂಡು. ಏ ಬೂರಿಯಾರ.
ತೂಲೆ ಹಿಮರಾಜ ಭವನ ಬಾಬೆ ಕುഞ്ഞಿ ಗೊಬ್ಬೊಂದುಲ್ಲಲು. ಬೊಗ್ಗುಲ ಭಾವನ ಮಗಳು, ಎಲ್ಯ ಭಾವನ ಮಗಾಳೆ, ರಡ್ಡ್ ಜನ ಗೊಬ್ಬೊಂದುಲ್ಲೆರ್. ಅಂಚ ಮೆಲ್ಲ ಪೋತು ಅಲ್ತೆ ಮೆಲ್ಲ ದೆತ್ತೊಂಡೆ ಬಾಬೆನ್. ಎಕಡ್ ಫಸ್ಟ್ ಮಾತ ಬುಲ್ತೊಂದಿತ್ತಲ್, ಬೊಕ್ಕ ಬುಲ್ತಿಜಲ್, ಬತ್ತಲ್ ಕೈಕ್ ಮೆಲ್ಲ ದೆತ್ತೊಂಡೆ, <laughs> ತೂಲೆ ಪತೊಂಡೆ. ಉಂದು ತೂಲೆ ಭಾವನ ಇಲ್ಲ್, ಹಿಮರಾಜ ಭವನ ಇಲ್ಲ್, ಮಾಮಿನ ಇಲ್ಲಡೆ. ಅಂಚ ಅಂಚ ಬೊಕ ಮಾಮಿ ಗಮ್ಮತ್ ಪೂರ ಮಂತಿತ್ತೆರ್. ಬೊಕ ಅಪ್ಪ ಪೂತ ದೈ ಬೋಡು ಪಂಡೆರ್. ಅಂಚ ಮಾಮಿ ಪೂತ ದೈ ಕೊರೊಂದಿತ್ತೆರ್. ಸೇಮ್ ಎಂಕ್ಲೆನ ರೂಬಿನ್ ಲೆಕ್ಕನೆ ಒಂಜಿ ನಾಯಿ ತೂಲೆಗೆ, ಪುದರ್ ದಾದ ಗೊತ್ತುಜಿ.
ಮಲ್ತದ ಪಿದ್ದಾಡಿಯ ತುಲೆ ಅಗಲ್ ದೊಂಪ ಒಂದುಲ್ಲೆರಿತೆ. ಹೆಂಗ ಬಚ್ಚುಂಡು, ಅಂಚ ಪೋಂದುಲ್ಲ.
ಬಾವನಡೆ ಬೊಕ ದೊಡ್ಡಮನೆ ಇಲ್ಲಡೆ ಪೂರ ಪೋದು ಬತ್ತ. ಗಮ್ಮತ್ ಮಂತಿತ್ತೆರ್ ಮಾಮಿ, ಕೋರಿ ಕಜಿಪು ರೊಟ್ಟಿ ಪೂರ ಮಲ್ತಿತ್ತೆರ್, ಮಸ್ತ್ ಶೋಕಾದಿತ್ತುಂಡು. ಬೊಕ್ಕ ಸೀದಾ ಬತ್ತ. ಎಲ್ಲಿ ಅಕ್ಕ ಮೀಟಿಂಗ್ ಪೋಯಲ, ಮೀಟಿಂಗ್ ಪೋಯೆರೆ. ಬೊಕ್ಕ ಅಮ್ಮ ಬತ್ತೆರ್ ಅಲ್ಲೇ ಅರಂಬೂರುಡ್ ಆಯ್ತು ಬತ್ತೆರ್ ಮೀಟಿಂಗ್. ಮಲ್ಲಕ್ಕ ಯಾನ್ ಸಂತೆಗ್ ಪೂರ ಪೋತು ಬತ್ತ. ಆಲ್ ಅಕ್ಕ ಸೀದಾ ಇಲ್ಲಡೆ ಪೋಯಲ್. ಯಾನ್ ಇತ್ತೆ ಸುಳ್ಯಡ್ ಉಲ್ಲೆ, ಸ್ಟುಡಿಯೋಡ್ ಉಲ್ಲೆ, ಮಾಸ್ಟರ್ ಕ್ರಿಯೇಷನ್ ಸ್ಟುಡಿಯೋಡ್ ಉಲ್ಲೆ. ಅಂಚ ಈ ವ್ಲಾಗ್ ನಿಗ್ಲೆಗ್ ಇಷ್ಟ ಆದಿತ್ತುಂಡ ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಕೇನೊಂದುಲ್ಲೆ, ಕಮೆಂಟ್ ಮನ್ಪುಲೆ. Bye bye.